Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಮಾಘ ಪೌರ್ಣಮಿ ದಿವಸ ಮಾಡಿರೋಂಥ ವಿಡಿಯೋ ಇದು. ಅಂದರೆ ಇವತ್ತಿನ ವಿಡಿಯೋನ ನಾನು ಇವತ್ತೇ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ನಾನು ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡೋದಕ್ಕೆ ಅಂತ ಪ್ರಿಪ್ರೇಷನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿದ ಮೇಲೆ ನಾನು ವೀಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ನಾನು ಎಲ್ಲ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ 2 ಗಂಟೆ ಆಗಿತ್ತು ಬೆಳಗಿನ ಜಾವ. ಸೊ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟು 4:30 ಆಗಿತ್ತು. ಸೊ ನಾನಿಲ್ಲಿ ಯಾವುದೇ ರೀತಿ ಪ್ರಿಪ್ರೇಷನ್ ವೀಡಿಯೋ ಎಲ್ಲ ಏನೂ ಮಾಡಿಲ್ಲ, ಯಾಕಂದರೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತ ಹೇಳಿದ್ರೆ ವಿಡಿಯೋ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ನನಗೆ ಪೂಜೆ ಮಾಡೋದಕ್ಕಾಗೋದಿಲ್ಲ. ಪೌರ್ಣಮಿ ಅಂತ ಹೇಳಿದ್ರೆ ಮಾಘ ಪೌರ್ಣಮಿನಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪ ಹಚ್ಚುವಂಥದ್ದು. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಪ್ರಿಪ್ರೇಷನ್ ವೀಡಿಯೋನ ಮಾಡಿಕೊಳ್ಳಿಲ್ಲ. ಇಲ್ಲಿ ಮೊದಲಿಗೆ ನಾನು ಹಿಂದಿನ ದಿವಸನೇ ದೇವರ ವಸ್ತುಗಳೇನಿದೆ ಎಲ್ಲನೂ ತೊಳೆದು ದೇವ್ರ ಮನೆ ಕೂಡ ಕ್ಲೀನಾಗಿ ಒರೆಸಿಟ್ಟು ಕಳಶ ಮಾತ್ರ ಇಟ್ಟಿರಲಿಲ್ಲ. ಪೌರ್ಣಮಿ ದಿವಸನೇ ಕಳಶ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿಕ್ಕಿದ್ದೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಆ ಕಸ ಗುಡಿಸಿ ಮನೆ ಒರೆಸಿ ಬಾಗಿಲೆಲ್ಲ ಕ್ಲೀನ್ ಮಾಡಿ, ಸೊ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ ಅದಾದಮೇಲೆ ತಲೆಗೆ ಸ್ನಾನ ಮಾಡಿಕೊಂಡು ಅದಾದಮೇಲೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಇವತ್ತು ವಿಶೇಷತೆ ಏನಂದರೆ ಸಮುದ್ರ ಸ್ನಾನ, ನದಿ ಸ್ನಾನ ಅಥವಾ ಪುಣ್ಯ ಕ್ಷೇತ್ರಗಳಲ್ಲಿ ಹೋಗಿ ದರ್ಶನ ಮಾಡೋವಂಥದ್ದು. ಇದೆಲ್ಲ ಮಾಡಿದ್ರೆ ಮಾಘ ಪೌರ್ಣಮಿನಲ್ಲಿ ತುಂಬಾ ಒಳ್ಳೆಯದಾಗತ್ತೆ ಮನೆಗೆ ಅಂತ ಒಂದು ನಂಬಿಕೆ. ಸೊ ನಾನು ಕೂಡ ಇವತ್ತು ಒಂದು ಪುಣ್ಯಕ್ಷೇತ್ರಕ್ಕೆ ಹೊರಟಿದ್ದೀನಿ. ಅದಕ್ಕೂ ಮುಂಚೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ ಮೇಲೇ ನಾವು ಏನೇ ಇದ್ರೂ ಕ್ಷೇತ್ರಗಳ ದರ್ಶನ ಮಾಡೋದು ತುಂಬಾ ಒಳ್ಳೆಯದು. ಆದಷ್ಟು ಮನೆಯಲ್ಲಿ ಪೂಜೆ ಮಾಡಿನೇ ಆಮೇಲೆ ದೇವಸ್ಥಾನಗಳಿಗೆ ಹೋಗಬೇಕು. ಸೊ ಪೂಜೆ ಎಲ್ಲ ಮಾಡ್ಕೊಂಡ ಮೇಲೇ ನಾನು ಈ ವಿಡಿಯೋನ ಮಾಡ್ಕೊಂಡಿರೋ ಅಂಥದ್ದು. ರಂಗೋಲಿ ನಾನು ಇವತ್ತು ಈ ಥರ ಸಿಂಪಲ್ಲಾಗಿ ಹಾಕಿದ್ದೆ. ಹೊಸಲಿಗೆ ಶಂಕು, ಚಕ್ರ ಮತ್ತು ಸ್ವಸ್ತಿಕ್ನೆಲ್ಲ ಹಾಕಿದ್ದೆ. ಅದಾದಮೇಲೆ ಈ ದೇವ್ರ ಮನೆ ಬಾಗಿಲಲ್ಲಿ ಒಂದೆರಡು ಲಕ್ಕಿ ಬ್ಯಾಂಬು ಗಿಡಗಳನ್ನು ಕೂಡ ಇಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಳಗ್ಗೆನೆ 4 ಗಂಟೆಗೆಲ್ಲ ಪೂಜೆ ಆಗಿತ್ತು ನಂದು. ಸೊ ನಾವು ಹೊರಡಬೇಕಾಗಿದ್ದಿದ್ದು 5 o'clockಗೆ, ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇತ್ತು. ಸೊ ಅಷ್ಟರಲ್ಲಿ ವೀಡಿಯೋ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇನ್ನು ಮತ್ತೆ ಬಂದಮೇಲೆ ಹೋಗಿ ಬರೋದು ಸ್ಟ್ರೈನ್ ಆಗಿರುತ್ತೆ, ಮತ್ತೆ ಬಂದಮೇಲೆ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಸಿಕ್ಕಿರೋ ಟೈಮ್ನಲ್ಲೇ ನಾನು ಯಾವ ರೀತಿ ಪೂಜೆನ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ತುಂಬ ಸರಳವಾಗಿ ಪೂಜೆ ಮಾಡಿದ್ದೆ. ಇಲ್ಲಿ ಸೇವಂತಿ ಹೂವನ್ನು ಬಳಸ್ಕೊಂಡಿದ್ದೀನಿ. ಯಾವುದೇ ರೀತಿ ನನಗೆ ಬೇರೆ ಹಾರ ಆ ಥರ ಎಲ್ಲ ಏನೂ ಸಿಗಲಿಲ್ಲ, ಇರೋದನ್ನೇ ಹೂವು ಇಟ್ಟು ನಾನು ಪೂಜೆನ ಮಾಡಿದ್ದೆ. ನೈವೇದ್ಯಕ್ಕೇನೂ ಮಾಡಲಿಲ್ಲ. ಕಡಲೆ ಸಕ್ಕರೆ ಮತ್ತು ತಾಂಬೂಲ, ಪೂರ್ಣ ತಾಂಬೂಲ ಇಟ್ಟು ಆ ಪೂಜೆನ ಮಾಡಿ ಈ ರೀತಿಯಾಗಿ ನಾನು ಸರಳವಾಗಿ ಪೂಜೆನ ಮಾಡಿಕೊಂಡಿದ್ದೆ. ಅದಾದಮೇಲೆ ರಘು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆದರು. ಸೊ ನಾವು ಮನೆ ಬಿಟ್ಟಾಗ ಆಲ್ಮೋಸ್ಟ್ ಒಂದು 4:45 ಏನೋ ಆಗಿತ್ತು. ನಾವು ಹೊರಡ್ತಾ ಇರೋವಂಥದ್ದು ಕ್ಷೇತ್ರ ಬಂದು ಇವಾಗ ತುಂಬಾ ವಿಶ್ವ ವಿಖ್ಯಾತ ಅಂತಲೇ ಹೇಳ್ಬೋದು. ಯಾವುದು ಅಂತ ಹೇಳಿದ್ರೆ ಗೌಡಗೆರೆ, ಚನ್ನಪಟ್ಟಣ ತಾಲೂಕಲ್ಲಿರುವಂಥ ಗೌಡಗೆರೆ ಚೌಡೇಶ್ವರಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಇದು ನಾನು ಮೂರನೇ ಸಲ ಹೋಗ್ತಾ ಇರೋವಂಥದ್ದು. ಪ್ರೀವಿಯಸ್ ವೀಕ್ ಅಂದರೆ ಸಂಡೇ ಕೂಡ ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದೆ. ಅದಕ್ಕೆ ಮುಂಚೆ 1 ಮಂತ್ ಬಿಫೋರ್ ಕೂಡ ನಾನು ಈ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಪೌರ್ಣಮಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋದು ತುಂಬಾ ಒಳ್ಳೆಯದು. ಸೊ ನಮಗೆ ಇದು ನಿಯರೇ ಆಗುತ್ತೆ, ಒಂದು 65 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ನಮಗೆ. ಸೊ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾವು ನೈಟೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅದಕ್ಕೆ ಬೆಳಗ್ಗೆನೇ ನಾನು ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ದೇವಸ್ಥಾನಕ್ಕೆ ಹೊರಡೋಣ ಅಂತ ಪ್ಲ್ಯಾನ್ ಆಗಿದ್ದಿದ್ದು. ಸೊ ಇದು ಹೋಗ್ತಾ ನಾನು ಆನ್ the way ಹಾಗೆ ಕೆಲವೊಂದು ಗ್ಲಿಮ್ಸ್ನ ತೊಗೊಂಡೆ. ನೈಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಈ ಥರ ಒಂದು ದೊಡ್ಡ ದೊಡ್ಡ ಟ್ರಕ್ಗಳಾಗಲಿ ಐಚರ್ ಆಗಲಿ ಇದೆಲ್ಲ ಕಾಣಿಸ್ತಾ ಇತ್ತು. ನಾನು ಈ ಥರದ್ದು ಫಸ್ಟ್ ಟೈಮ್ ನೋಡಿದ್ದು. ಇಷ್ಟು ದೊಡ್ಡದಾಗಿ ಏನೋ ತೊಗೊಂಡೋಗ್ತಾಯಿದ್ರು ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡಿದೆ. ಆಮೇಲೆ ರಘು ಹೇಳಿದ್ರು ಇದು ಫ್ಯಾನ್ ಥರ ಬರುತ್ತೆ, ಎಸ್ಟೇಟ್ಗಳಲ್ಲೆಲ್ಲ ಹಾಕ್ತಾರೆ ಇದನ್ನು ಅಂತ ಹೇಳಿದ್ರು. ಓಕೆ, ನಾನು ಫಸ್ಟ್ ಟೈಮ್ ನೋಡಿದ್ದು, ಇರಲಿ ಅಂತ ಹೇಳ್ಬಿಟ್ಟು ಇದು ಕೂಡ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನಾವಿನ್ನೂ ಹೋಗಬೇಕಾದ್ರೆ ಚಂದ್ರ ಕೂಡ ಕಾಣಿಸ್ತಾ ಇದ್ದ ಅಂದ್ಬಿಟ್ಟು ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಏನೇ ಹೇಳಿ ಬೆಳಗ್ಗೆ ನಾವು ಏನು ಮನೆಯಲ್ಲಿ ಪೂಜೆ ಮಾಡಿ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗ್ತೀವಿ ಅಂತ ಹೇಳಿದಾಗ ಒಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು, ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ನನಗೆ ತುಂಬ ತುಂಬ ಚೆನ್ನಾಗೇ ಹೋಯಿತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದಾಗಲಿಂದ ಇದುವರೆಗೂ ನನಗೆ ಯಾವುದೇ ರೀತಿ ಸ್ವಲ್ಪ ಕೂಡ ಸ್ಟ್ರೈನ್ ಅನ್ನೋದು ಕೂಡ ನನಗೆ ಖಂಡಿತವಾಗ್ಲೂ ಆಗಲಿಲ್ಲ. ಈ ಸಮಯ ಬಂದು ಆಲ್ಮೋಸ್ಟ್ ಒಂದು 5:30 ಆಗಿತ್ತು ಅಷ್ಟೇನೆ. ನಮಗೆ ಒಂದು 1.5 ಅವರ್ ಅಷ್ಟೇ ನಮ್ಮ ಮನೆಯಿಂದ ಗೌಡಗೆರೆ ಆ ಚೌಡೇಶ್ವರಿ ದೇವಸ್ಥಾನ ಇರುವಂಥದ್ದು 1.5 ಅವರ್ ಆಗುತ್ತೆ ಅಷ್ಟೇನೆ. ಸೊ ಇಲ್ಲಿ ಹೋಗಬೇಕಾದ್ರೆ ತುಂಬ ಪ್ರಶಾಂತವಾಗಿತ್ತು. ರೋಡ್ಗಳು ಕೂಡ ಇನ್ನೂ ಜನ ಯಾರೂ ಓಡಾಡ್ತಾನೆ ಇರಲಿಲ್ಲ.
ಇನ್ನೂ ಕತ್ತಲೆ ಇತ್ತು. ಸೊ ಅದಾದಮೇಲೆ ಮಿಡ್ಲಲ್ಲಿ ಒಂದು ಕಾಫಿ ಬ್ರೇಕ್ ಅಂತ ಕೂಡ ತೊಗೊಂಡ್ವಿ ನಾವು. ಬೆಳಗ್ಗೆನೇ ಎದ್ದಿದ್ದರಿಂದ ಸ್ವಲ್ಪ ನನಗಂತೂ ಏನಂದರೆ ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ಹಶ್ವಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಲೇಟಾಗಿದ್ದರೆ ಕೆಲಸ ಮಾಡಿ ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿದ್ರೂ ಕೂಡ ನಡೆಯುತ್ತೆ. ಬಟ್ ಅರ್ಲಿ ಮಾರ್ನಿಂಗ್ ಎದ್ದಾಗ ನನಗೆ ಸಖತ್ತು ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅಟ್ಲೀಸ್ಟ್ ಸ್ವಲ್ಪ ಟೀ ಆದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ಬ್ರೇಕ್ ಕೂಡ ನಾವು ತೊಗೊಂಡ್ವಿ. ಅಲ್ಲಿಂದ ಮತ್ತೆ ಒಂದು 5-10 ಮಿನಿಟ್ಸ್ ಆದಮೇಲೆ ನಾವು ಮತ್ತೆ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ವಿ. ನನಗೆ ದೇವ್ರ ದರ್ಶನ ಎಷ್ಟೊತ್ತಿಗೆ ಮಾಡ್ತೀನಿ ಅಂತ ನಿಜವಾಗ್ಲೂ ತುಂಬಾ ಆಸೆ ಇತ್ತು. ಯಾಕಂತ ಹೇಳಿದ್ರೆ ಪೌರ್ಣಮಿನಲ್ಲಿ ವಿಶೇಷ ಅಲಂಕಾರ ಇರುತ್ತೆ, ಹಾಗೆ ತುಂಬಾ ಜನ ಜಾಸ್ತಿ ಇರ್ತಾರೆ ಅನ್ನೋದೊಂದು ಭಯ ಇತ್ತು. ಯಾಕಂದರೆ ಚಳಿ ಇರೋದ್ರಿಂದ ಜನ ಜಾಸ್ತಿ ಇದ್ದರು ಅಂತ ಹೇಳಿದ್ರೆ ಎಷ್ಟೊತ್ತಾಗುತ್ತೋ ಏನೋ ಅನ್ನೋದೊಂದು ಭಯ. ಅದಕ್ಕೋಸ್ಕರ ನಾವು ಅರ್ಲಿ ಮಾರ್ನಿಂಗೇ ಬಿಟ್ಟಿದ್ದಂಥದ್ದು. ಆ ಬಸ್ಗಳಲ್ಲಿ ಬರೋರೇ ತುಂಬ ಜಾಸ್ತಿ ದೇವಸ್ಥಾನಕ್ಕೆ, ಓನ್ ವೆಹಿಕಲ್ಸ್ ಬರೋರು ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಆದಷ್ಟು ಅರ್ಲಿ ಮಾರ್ನಿಂಗ್ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಅಂತಲೇ ನಾನು ಕೂಡ ಹೇಳ್ತೀನಿ. ಯಾಕಂತೇಳಿದ್ರೆ ತುಂಬ ಬಸ್ ಕನ್ವೀನಿಯೆಂಟು ಇದ್ದರೂ ಕೂಡ ಹೊರಗಡೆಯಿಂದ ಬರೋರಿಗೆ, ಬಸ್ಸಲ್ಲಿ ಬರೋರಿಗೆ, ಅದರಲ್ಲೂ ಬಸ್ಸಲ್ಲಿ ಓಡಾಡೋರಿಗೆ ತುಂಬ ರಶ್ ಜಾಸ್ತಿ ಆಗಿಬಿಡುತ್ತೆ ಆಮೇಲೆ ಆಮೇಲೆ. ಬಟ್ ಓನ್ ವೆಹಿಕಲ್ಸು, ಸ್ಕೂಟರ್ಸ್ ಆ ಥರ ಎಲ್ಲ ಇತ್ತು ಅಂತ ಹೇಳಿದ್ರೆ ನಾವು ಬೇಗ ಹೋಗಿ ದರ್ಶನ ಕೂಡ ಮಾಡ್ಕೊಬೋದು. ಇದು ನಾವು ಇನ್ನೇನು ಆಲ್ಮೋಸ್ಟ್ gowdagere ರೀಚ್ ಆಗಿದ್ವಿ. ಸೊ ಅಷ್ಟೊತ್ತಿಗಾಗಲೇ 6 ಗಂಟೆ 6:15 ಆಗಿತ್ತು. ಸೊ ಸೂರ್ಯ ಕೂಡ ಉದಯ ಆಗ್ತಾ ಇದ್ದ. ಸೊ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಗ್ಲಿಮ್ಸ್ನ ತೊಗೊಂಡೆ. ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಮಾರ್ನಿಂಗ್ ಟೈಮು ನಾವು ಟ್ರಾವೆಲ್ ಮಾಡೋದು ಒಂದು ವೈಬ್ಸೇ ಬೇರೆ ಥರ ಇರುತ್ತೆ. ಸೊ ಫೈನಲಿ ನಾವು ಗೌಡಗೆರೆ ದೇವಸ್ಥಾನನ ರೀಚ್ ಆದ್ವಿ. ತುಂಬ ಜನ ಇರ್ತಾರೆ ಅಂತ ನಾವು ಕೂಡ ಅಂದ್ಕೊಂಡ್ವಿ. ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟು ಜನ ಇರಲಿಲ್ಲ. ಬಟ್ ಆಲ್ಮೋಸ್ಟು ಬರೋರು ಆವಾಗ ಸ್ಟಾರ್ಟ್ ಮಾಡಿದರು. ಇಲ್ಲಿ ನಾವು 6:30 ಅಷ್ಟೊತ್ತಿಗೆಲ್ಲ ಗೌಡಗೆರೆ ದೇವಸ್ಥಾನ ರೀಚ್ ಆದ್ವಿ. ಬಟ್ ಇಲ್ಲಿಂದನೇ ಪಾರ್ಕಿಂಗ್ ಕೂಡ ಸಿಗತ್ತೆ. ಫ್ರೀ ಪಾರ್ಕಿಂಗ್ ಏನಾದರೂ ಬೇಕು ಅಂತ ಹೇಳೋರು ನಿಯರ್ ದೇವಸ್ಥಾನದ ಹಿಂದೆಗಡೆ ಎಲ್ಲ ಫುಲ್ಲು ಫ್ರೀ ಪಾರ್ಕಿಂಗೇ ಸಿಗತ್ತೆ. ಪೇ ಪಾರ್ಕಿಂಗು ಕೂಡ ಈ ಕಡೆ ಸಿಗ್ಬೋದೇನೋ, ಬಟ್ ನಾವು ಫ್ರೀ ಪಾರ್ಕಿಂಗಲ್ಲೇ ನಿಲ್ಲಿಸಿದಂಥದ್ದು. ಬಟ್ ನೀವೇ ನೋಡ್ತಾ ಇರ್ಬೋದು, ಇನ್ನೂ ಅಂಗಡಿಗಳು ಕೂಡ ಓಪನ್ ಆಗಿರಲಿಲ್ಲ. ಬಟ್ ಕೆಲವೊಂದು ಜನಗಳು ಆಟೋಗಳಲ್ಲಿ ಬಂದಿರೋರು, ಕಾರ್ಗಳಲ್ಲಿ ಬಂದಿರೋರು, ಹಾಗೆ ಅವರ ಓನ್ ವೆಹಿಕಲ್ಸಲ್ಲಿ ಬಂದಿರೋರು ಅಷ್ಟೇ ಇದ್ದರೂ ಕೂಡ ಬಸ್ಗಳಲ್ಲಿ ಬಂದಿರೋರು ಯಾರೂ ಇನ್ನೂ ಬಂದಿರಲಿಲ್ಲ. ಯಾಕಂತ ಹೇಳಿದ್ರೆ ಬಸ್ ಇನ್ನೂ ಬಂದಿರಲಿಲ್ಲ. ಸೊ ನಾವಂತೂ ಆಲ್ಮೋಸ್ಟ್ 6:30ಗೆಲ್ಲ ದೇವಸ್ಥಾನ ಹತ್ರ ರೀಚ್ ಆದ್ವಿ. ಬಟ್ ಇವತ್ತು ಪೌರ್ಣಮಿ ಆಗಿರೋದ್ರಿಂದ ವಿಶೇಷ ಸೇವೆಗಳು ಕೂಡ ಇರುತ್ತೆ.
ಕೆಲವೊಂದು ಸೇವೆಗಳನ್ನ ನಾವು ಕೂಡ ಮಾಡಿಸಿದ್ವಿ. ಇಲ್ಲಿ ಇವಾಗ ಏನಂತ ಹೇಳಿದ್ರೆ ದೇವಸ್ಥಾನದ ಹತ್ರ ಕೆಲವೊಂದು ಅಂಗಡಿಗಳು ಕೂಡ ತುಂಬಾ ಜಾಸ್ತಿನೇ ಹಾಕಿದ್ದಾರೆ. ನಾವು ಪ್ರೀವಿಯಸ್ ಹೋದಾಗ ಇಷ್ಟಿರಲಿಲ್ಲ ಅಂಗಡಿಗಳು, ಬಟ್ ಇವಾಗ ಅಂಗಡಿಗಳು ಕೂಡ ಜಾಸ್ತಿನೇ ಇದೆ. ನಿಮಗೆ ಸಿಟಿನಲ್ಲಿ ಏನು ಸಿಗಲ್ಲ ಅಂತ ಅಂದ್ಕೊಳ್ತೀರಾ, ಖಂಡಿತವಾಗ್ಲೂ ಇಲ್ಲಿ ವಿಸಿಟ್ ಮಾಡಿ. ನಿಮ್ಗೇನಾದರೂ ಬೇಕಾಗಿದ್ದರೆ ಇಲ್ಲಿ ನಿಮಗೆ ಹುಡುಕ್ತಾ ಇರೋವಂಥದ್ದು ಈ ರಂಗೋಲ ಸ್ಟೆನ್ಸಿಲ್ಗಳು ಅಂಥದ್ದು ಎಲ್ಲ ನಿಮಗೆ ಈ ಪ್ಲೇಸ್ಗಳಲ್ಲಿ ಸಿಗುತ್ತೆ. ಸೊ ಫೈನಲ್ ಆಗಿ ನಾವು ಅಮ್ಮನ ಸನ್ನಿಧಾನಕ್ಕೆ ಬಂದ್ವಿ. ಸೊ ನೀವೇ ನೋಡ್ತಾ ಇರ್ಬೋದು, ಪಾರ್ಕಿಂಗ್ ಸ್ವಲ್ಪ ಖಾಲಿನೇ ಇತ್ತು. ಜಸ್ಟ್ ಓನ್ ವೆಹಿಕಲ್ಸ್, ಕಾರ್ಗಳು, ಆಟೋಗಳಿತ್ತು ಅಷ್ಟೇನೆ. ಸೊ ಬೆಸ್ಟ್ ಅಂತ ಹೇಳಿದ್ರೆ ದರ್ಶನಕ್ಕೆ ನಾವೇನೇ ಪ್ಲ್ಯಾನ್ ಮಾಡಿದ್ರು ಅರ್ಲಿ ಮಾರ್ನಿಂಗ್ ದರ್ಶನಕ್ಕೆ ಹೋದ್ರೇ ತುಂಬ ಒಳ್ಳೆಯದು. ದರ್ಶನ ಕೂಡ ಬೇಗ ಆಗತ್ತೆ. ಹಾಗೆ ಬೆಳಗಿನ ಒಂದು ವೈಬ್ಸ್ ಏನಿರುತ್ತೆ ದರ್ಶನ ಮಾಡೋದಕ್ಕೆ ಅದು ತುಂಬಾ ಪಾಸಿಟಿವ್ ಆಗಿರುತ್ತೆ. ಲೇಟ್ ಮಾಡ್ಕೊಂಡು ಹೋದರೆ ಬಿಸಿಲು ಕೂಡ ಜಾಸ್ತಿ ಇರೋದ್ರಿಂದ ಈ ಟೈಮಲ್ಲಿ ನನಗೆ ಸ್ವಲ್ಪ ಬಿಸಿಲು ಆಗ್ಬರೋದಿಲ್ಲ ಅನ್ನೋದು ರೀಸನ್ಗೆ ನಾವು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡು ಅರ್ಲಿ ಮಾರ್ನಿಂಗ್ ಹೋಗಿದ್ದಂಥದ್ದು. ನೀವು ಇಲ್ಲಿ ನೋಡ್ತಿರ್ಬೋದು, ಅರ್ಲಿ ಮಾರ್ನಿಂಗ್ ಹೋದರೂ ಕೂಡ ಆಲ್ಮೋಸ್ಟ್ ನಮಗೆ ಮೂರನೇ ಕ್ಯೂನಲ್ಲಿ ಸಿಕ್ಕಿದ್ದಂಥದ್ದು. ನನಗಂತೂ ಈ ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ ಅನಿಸತ್ತೆ. ಯಾರೆಲ್ಲ ಹೆಣ್ಮಕ್ಳು ತುಂಬಾ ಕಷ್ಟ ಪಡ್ತಾ ಇದ್ದೀರಾ, ಕಷ್ಟ ಅನುಭವಿಸ್ತಾ ಇದ್ದೀರಾ, ನಮಗೆ ತುಂಬಾ ಕಷ್ಟ ಆಗ್ತಿದೆ, ಫ್ಯಾಮಿಲಿನಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ, ಯಾವ ಕೆಲಸಕ್ಕೆ ಕೈ ಇಟ್ಟರೂ ಆಗ್ತಾಯಿಲ್ಲ, ದೃಷ್ಟಿ ಕಣ್ಣು ದೃಷ್ಟಿ ಇದೆ, ಮತ್ತು ಕೊಟ್ಟಿರೋರು ದುಡ್ಡು ಈಸ್ಕೊಂಡಿರೋರು ರಿಟರ್ನ್ ನಮಗೆ ಕೊಡ್ತಾಯಿಲ್ಲ, ಹಾಗೆ ನೀವೇನಾದರೂ ಕೆಲಸ ಅಂದ್ಕೊಂಡಿರೋದು ನೆರವೇರಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಒಂದು ಸ್ಥಳಕ್ಕೆ ಬನ್ನಿ. ಇದೊಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ಈಗಂತೂ ಪುಣ್ಯಕ್ಷೇತ್ರ ಆಗಿದೆ ಅಂತಲೇ ಹೇಳ್ಬೋದು. ಈಗ ಆಲ್ಮೋಸ್ಟು ಸ್ವಲ್ಪ ಕಮ್ಮಿನೇ ಇದ್ದರು ಅಂತಲೇ ಹೇಳ್ಬೋದು ಜನ. ಅಟ್ಲೀಸ್ಟ್ ನಾನು ಒಂದು 10,000 ಎಬೋವ್ ಇರ್ತಾರೆ ಜನ ಅಂತ ಅಂದ್ಕೊಂಡೆ, ಬಟ್ ಇಲ್ಲ, ಸ್ವಲ್ಪ ಕಮ್ಮಿನೇ ಇದ್ದರು. ಇಲ್ಲಿ ಈ ಕಲ್ಲು ನೀವೇನು ನೋಡ್ತಾ ಇದ್ದೀರಾ, ಈ ಕಲ್ಲಿಂದ ಏನು ಒಂದು ಮಹತ್ವ ಅಂತ ಹೇಳಿದ್ರೆ, ನಿಮ್ಗೆ ಯಾರಾದರೂ ಕೊಡಬೇಕಾಗಿರೋ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಈ ಕಲ್ಲತ್ರ ಒಂದು ಕಾಯಿನ್ ಆ ಥರ ಏನಾದರೂ ಅಂಟಿಸಿದಾಗ ಅದು ನಿಂತ್ಕೊಂಡ್ರೆ ಅವರು ಆದಷ್ಟು ಬೇಗ ಕೊಡ್ತಾರೆ ಅಂತ. ಆ ಕಲ್ಲೇನಾದರೂ ಕಚ್ಕೊಳ್ಳಿಲ್ಲ ಆ ಕಾಯಿನ್ ಅಂತ ಹೇಳಿದ್ರೆ ನಿಮಗೆ ಸ್ವಲ್ಪ ಕೊಡೋದು ನಿಧಾನ ಆಗತ್ತೆ ಅಂತ. ಅದೊಂದು ನನಗೆ ಗೊತ್ತಿರಲಿಲ್ಲ, ಲಾಸ್ಟ್ ಟೈಮ್ ನಾನು ಅದನ್ನು ತಿಳ್ಕೊಂಡೆ. ಸೊ ಅದರ ಇನ್ಫಾರ್ಮೇಷನ್ ಇವಾಗ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೆಲವೊಂದು ಸುಮಾರು ಸೇವೆಗಳು ಕೂಡ ಇದೆ. ಬೆಲ್ಲದಾರ್ತಿ ಇದೆ, ಅದಾದಮೇಲೆ ತೀರ್ಥ ಸ್ನಾನ ಇದೆ, ಅದಾದಮೇಲೆ ಉಪ್ಪು ಅಂದರೆ ದೃಷ್ಟಿ ನಿವಾಳಿಸೋದಕ್ಕೆ ಉಪ್ಪು ಕೂಡ ಸೇವೆ ಇದೆ. ಅದಾದಮೇಲೆ ನಿಮಗೆ ಏನಾದರೂ ದೇವಸ್ಥಾನಕ್ಕೆ ಕೊಡಬೇಕು ಅಂತ ಅನ್ಸಿದ್ರೆ ಒಂದು ಹಿಡಿ ಬೆಲ್ಲ ಇಂದ ಹಿಡಿದು ಉಪ್ಪು, ಹುಣಸೆ ಹಣ್ಣು, ತರಕಾರಿ, ಅಕ್ಕಿ ಏನು ಬೇಕಾದರೂ ಕೊಡ್ಬೋದು. ದಾನ ಕೂಡ ನೀವಿಲ್ಲಿ ಕೊಡ್ಬೋದು.
ನಿಮ್ಮ ಕೈಲಾಗಿದ್ದ ಸೇವೆನ ನೀವು ಮಾಡ್ಬೋದು. ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಆಲ್ಮೋಸ್ಟು 7:30 ಆಗಿತ್ತು. ನಾವಿಲ್ಲಿ ತೆಂಗಿನಕಾಯಿನ ಕಟ್ತಿರೋದು ಇದು ಸೆಕೆಂಡ್ ವೀಕು. ನಾವು ಹೋಗಿರೋದು ಇದು ಮೂರನೇ ವಾರ ಆದರೂ ನಾವು ಸ್ಟಾರ್ಟ್ ಮಾಡಿರೋದು ಬಂದು ಇದು ಎರಡನೇ ವಾರ. ಇಲ್ಲಿ ಸತತವಾಗಿ 7 ವಾರ ತೆಂಗಿನಕಾಯಿನ ಕಟ್ಟಬೇಕಾಗತ್ತೆ. 7 ವಾರದಲ್ಲಿ ನಿಮಗೆ ಅದು ಕಟ್ಟಿರೋ ತೆಂಗಿನಕಾಯಿ ಏನು ಕಟ್ಟಿರ್ತೀರ ಅದಕ್ಕೆ ಫಲ, ಪ್ರತಿಫಲ ಖಂಡಿತ ಸಿಕ್ಕೇ ಸಿಗತ್ತೆ. ಇದು ನಮ್ಮ ಸೆಕೆಂಡ್ ವೀಕು. ನಾವು ಮನಸ್ಸಲ್ಲಿ ಕೆಲವೊಂದು ಅಂದ್ಕೊಂಡು ನಾವು ಈ ಒಂದು ಸಂಕಲ್ಪನ ಮಾಡಿಕೊಂಡು ನಾವಿದನ್ನು ನೆರವೇರಿಸ್ಕೊಡು ತಾಯಿ ಅಂತ ಹೇಳಿಬಿಟ್ಟು ಇದು ನಾವು ಸೆಕೆಂಡ್ ಟೈಮ್ ಹೋಗ್ತಿರೋ ಅಂಥದ್ದು. 7 ಸಲ ಹೋಗಬೇಕಾಗತ್ತೆ. ಅಂದರೆ ಪ್ರತಿ ವಾರ, ಪ್ರತಿ ಭಾನುವಾರ ಆಗಲಿ, ಶುಕ್ರವಾರ ಆಗಲಿ, ಮಂಗಳವಾರ ಆಗಲಿ, ನಿಮಗೆ ಯಾವ ವಾರ ಕನ್ವೀನಿಯೆಂಟ್ ಇರುತ್ತೆ 7 ವಾರ ಕಂಟಿನ್ಯೂಸ್ ಆಗಿ ಹೋಗಬೇಕು. ಮಿಡ್ಲಲ್ಲಿ 1 ವೀಕ್ ಆ ಥರ ಏನಾದ್ರು ಬಿತ್ತು ಅಂದರೆ ನೀವು ಅದನ್ನು ನೆಕ್ಸ್ಟ್ ವೀಕ್ಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. 7 ವಾರ ಹೋಗಬೇಕು ಮ್ಯಾಂಡೇಟ್ರಿ. ತೆಂಗಿನಕಾಯಿ ಕೂಡ 7 ವಾರ ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರ ಅದನ್ನು ಸಂಕಲ್ಪ ಮಾಡಿಕೊಂಡು ದೇವ್ರ ಹತ್ರ ಮೇಲೆ ಹೋಗಿ ಕಾಯಿನ ತೊಗೊಂಡು ಕೆಳಗಡೆ ಬಂದು ಕಟ್ಟುವಂಥದ್ದು. ಅದಕ್ಕೆ ಮುಂಚೆ ತೀರ್ಥ ಸ್ನಾನ ಕೂಡ ನೀವು ಮಾಡ್ಕೊಬೋದು, ಅಥವಾ ಕಾಯಿ ಕಟ್ಟು ಬಂದ ಮೇಲೆ ನೀವು ಕೂಡ ತೀರ್ಥ ಸ್ನಾನನ ಮಾಡ್ಬೋದು. ಅಲ್ಲಿ ಬಸವಣ್ಣನ ಗದ್ದುಗೆ ಅಂತ ಇದೆಯಲ್ಲ, ಅಲ್ಲಿ 7 ಸಲ ಸುತ್ತಬೇಕಾಗತ್ತೆ ತೆಂಗಿನಕಾಯಿನ ಇಟ್ಕೊಂಡು. 7 ಸಲ ಸುತ್ತಬಿಟ್ಟು ಬಂದು ಮೇಲ್ಗಡೆ ಹೋಗಿ ಆ ದೇವಿ ಹತ್ರ ತೆಂಗಿನಕಾಯಿನ ಇಟ್ಟು ಕೊಡ್ತಾರೆ. ಆಮೇಲೆ ತೊಗೊಂಡು ಬಂದು ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅಂದ್ಕೊಂಡು ನೀವು ತೆಂಗಿನಕಾಯಿನ ಕಟ್ಟುವಂಥದ್ದು. ಇಲ್ಲಿ ನೋಡ್ತಿರ್ಬೋದು ಎಷ್ಟು ರಾಶಿ ತೆಂಗಿನಕಾಯಿಗಳಿದೆ ಅಂತ ಹೇಳಿದ್ರೆ ಎಣಿಕೆ ಮಾಡೋದಕ್ಕೂ ಕೂಡ ಇದಾಗೋದಿಲ್ಲ. ತುಂಬ ಅಂದರೆ ತುಂಬ ಲಕ್ಷಾಂತರ ತೆಂಗಿನಕಾಯಿ ಇದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಸೇವೆ ಅಂತ ಹೇಳಿದ್ರೆ ತುಂಬ ಸೇವೆಗಳಿದೆ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬಸವಣ್ಣನ ಗದ್ದುಗೆ ಅಂತ ಇದೆಯಲ್ಲ, ಇಲ್ಲಿ ಬಸವಣ್ಣನ ಮೇಲಿಂದ ನೀರನ್ನ ಹಾಕ್ತಾರೆ, ಅಂದರೆ ತೀರ್ಥನ ಹಾಕ್ತಾರೆ. ಇಲ್ಲಿ ಸ್ನಾನ ಮಾಡೋದ್ರಿಂದ ನಿಮಗೆ ಯಾವ ಕಾಯಿಲೆ ಇರುತ್ತೆ, ರೋಗ ರುಜಿನಗಳು ಕೂಡ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇವತ್ತು ನಾವು ಕೂಡ ತೀರ್ಥ ಸ್ನಾನ ಕೂಡ ನಾವು ಮಾಡ್ಕೊಂಡ್ವಿ. ಇವತ್ತು ಪೌರ್ಣಮಿ, ಮಾಘ ಪೌರ್ಣಮಿ ಇರೋದ್ರಿಂದ ತೀರ್ಥ ಸ್ನಾನ ಆಗಲಿ ಅಥವಾ ಯಾವ್ದಾದ್ರು ಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡುವಂಥದ್ದು, ನದಿ ಸ್ನಾನ ಅಥವಾ ಸಮುದ್ರ ಸ್ನಾನ, ಈ ಥರ ಯಾವುದಾದ್ರೂ ಸ್ನಾನ ಮಾಡಿದ್ರೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ತೀರ್ಥ ಸ್ನಾನ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಪೌರ್ಣಮಿ ಇರೋದ್ರಿಂದ ಇವತ್ತು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದಂತೂ ಅಂಥದ್ದು. ಇವತ್ತೇ ನಾವಿದು ತೀರ್ಥ ಸ್ನಾನ ಕೂಡ ಮಾಡಿದ್ದು. ಲಾಸ್ಟ್ ವೀಕ್ ಬಂದಾಗ ನಾವು ಮಾಡೋಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬ ಜನ ಇರ್ತಾರೆ, ಕ್ಯೂನಲ್ಲಿನೇ ಹೋಗಬೇಕು. ಎಲ್ಲೂ ಕೂಡ ನಿಮಗೆ VIP entry ಆಗಲಿ ಯಾವುದೇ ಥರ ಎಂಟ್ರಿ ಕೂಡ ಇಲ್ಲಿ ಇರೋದಿಲ್ಲ. ಸೊ ಅದೊಂದೇ ಪ್ರಾಬ್ಲಮ್. ಅದೊಂದು ಬಿಟ್ಟರೆ ಯಾವ ಸೇವೆಗಳಿಗೂ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಆಗಲಿ 1 ರೂಪಾಯಿ ಕೂಡ ಎಕ್ಸ್ಟ್ರಾ ತೊಗೊಳ್ಳೋದಿಲ್ಲ. ಊಟ ಕೂಡ ಅಷ್ಟೇ 24/7 ಇರುತ್ತೆ. ಹಾಗೆ ದೇವಸ್ಥಾನದ ವೆಹಿಕಲ್ಸ್ ಯಾವ್ದು ಹೋಗುತ್ತೆ ಅದಕ್ಕೆ ಯಾವುದು ಕೂಡ ಅವರು ಪೇ ಪಾರ್ಕಿಂಗ್ ಆ ಥರ ಎಲ್ಲ ಏನೂ ತೊಗೊಳ್ಳೋದಿಲ್ಲ. ಹಾಗೆ ಯಾವುದೇ ಥರ ಎಂಟ್ರಿ ಟಿಕೆಟ್ ಕೂಡ ಇರೋದಿಲ್ಲ. ನೀವು ಆರಾಮಾಗಿ ಹೋಗಿ ದರ್ಶನ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಯಾವ್ದು ಆಗಬೇಕು ಕೆಲಸ ಆ ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು 7 ವಾರ ಹೋಗಿ ಬನ್ನಿ, ಖಂಡಿತವಾಗ್ಲೂ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇವಾಗಂತೂ ಎಲ್ಲರೂ ಯಾವುದೆಲ್ಲ ಒಂದು ಪ್ರಾಬ್ಲಮ್ಗಳಿಗೆ ಸಿಕ್ಕಾಕೊಂಡೇ ಇರ್ತಾರೆ, ಅದರಲ್ಲಿ ನಾವು ಕೂಡ ಒಬ್ಬರು ಅಂತಲೇ ಹೇಳ್ಬೋದು. ಸೊ ಒಂದು ನಂಬಿಕೆ ಇರಬೇಕು, ನಂಬಿಕೆಯಿಂದ ಹೋಗಿ ನಾವು ಕೂಡ ಕಾಯಿ ಕಟ್ಟಿ ಆ ದೇವಿ ದರ್ಶನ ಮಾಡಿಕೊಂಡು ಮತ್ತೆ ನಾವು ಹೊರಟ್ವಿ ನಮ್ಮ ಮನೆ ಕಡೆ. ಇದಾಗಿತ್ತು ನಮ್ಮ ಒಂದು ಪೌರ್ಣಮಿಯ ಅಂದರೆ ಮಾಘ ಪೌರ್ಣಮಿಯ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ನಾನಂತೂ ತುಂಬಾ ಒಂಥರ ಭಾವುಕಳಾದೆ ಅಂತಲೇ ಹೇಳ್ಬೋದು. ದೇವ್ರ ದರ್ಶನ ಮಾಡಿದಾಗ ಒಂದು ಕಣ್ಣಲ್ಲಿ ನೀರೇ ತುಂಬ್ಕೊಂಡ್ಬಿಡುತ್ತೆ. ಆ ದೇವಿನ ನೋಡಿದ ಕ್ಷಣ ಎಲ್ಲರಿಗೂ ಒಂಥರ ಎಮೋಷ್ನಲ್ ಆಗಿಬಿಡತ್ತೆ. ಸೊ ನಾನು ಕೂಡ ಒಂಥರ ಎಮೋಷ್ನಲ್ ಆದೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದ್ರು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.